Hi friends, thank you for your valuable reviews and ರೆಸ್ಪಾನ್ಸ್ಗೆ. So ನಾವು ಇವತ್ತು ಯಾವ್ದ್ರ ಬಗ್ಗೆ ಮಾತಾಡ್ಕೊಳ್ಳೋಣ ಅಂತಂದ್ರೆ, ಸೊ ಇವತ್ತು Middle Class ಏನಕ್ಕಾಗಿ Middle Class ಆಗಿ ಇದ್ದಾರೆ ಅಂತೇಳಿ ಇವತ್ತು ನಾವು ಏನಕ್ಕಾಗಿದ್ದಾರೆ ಅಂತೇಳಿ ತಿಳ್ಕೊಳ್ಳೋಣ. ಸೊ ಈಗ ಅದಕ್ಕಿಂತ ಮುಂಚೆ ನಾವು ಇದ್ರ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ನಾವು ನಿಮ್ಗೆ ಒಂದು ಸ್ಮಾಲ್ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಸೊ ಇನ್ನೂ ನೀವೇನಾದ್ರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸೊ ನಿಮ್ಗೆ ಇದ್ರ ಬಗ್ಗೆ ವಿಡಿಯೋ ಏನಾದ್ರು ಮಾಡಿದ್ರೆ ನಿಮ್ಗೆ ನೋಟಿಫಿಕೇಶನ್ ಆಗಿ ಬರುತ್ತೆ ಅಂತ ಬರುತ್ತೆ. ಇದ್ರ ಬಗ್ಗೆ ನಾನು ಇನ್ಫಾರ್ಮೇಶನ್ ಏನಾದ್ರು ನಿಮ್ಗೆ ಕೊಟ್ರೆ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ಸೊ ಈಗ ಟಾಪಿಕ್ ಅಲ್ಲಿ ಹೋಗೋಣ ಫ್ರೆಂಡ್ಸ್. ಸೊ ಈಗ ಒಬ್ಬ Middle Class ಮೆಂಬರ್ಸ್ ಏನಕ್ಕಾಗಿ Middle Class ಆಗಿ ಉಳ್ಕೊಂಡಿದ್ದಾರೆ, ಯಾಕಾಗಿ ಅವ್ರು ಅವ್ರ ಥಾಟ್ ಹೆಂಗಿದೆ, ಅವ್ರು ಯಾವ ತರ ಥಿಂಕ್ ಮಾಡ್ತಿದ್ದಾರೆ, ಅಂಡ್ business ಮ್ಯಾನ್ ಯಾವ ತರ ಥಿಂಕ್ ಮಾಡ್ತಾರೆ, ಅಂಡ್ ಎಂಟರ್ಪ್ರಿನರ್ ಯಾವ ತರ ಥಿಂಕ್ ಮಾಡ್ತಾರೆ ಅಂತೇಳಿ ಇವತ್ತು ನಾವು ಒಂದು ಕ್ಲಾರಿಫಿಕೇಶನ್ ಅನ್ನೋದು ತಗೊಳ್ಳೋಣ. ಸೊ ಈಗ ನಾವು ಯಾವುದೇ ಒಂದು PROCESS ತಗೊಳ್ರಿ ಫ್ರೆಂಡ್ಸ್, ನೀವು ಒಂದು ಯಾವುದೇ ಒಂದು ಕಂಪನಿ ತಗೊಳ್ರಿ, ಇಲ್ಲ ಯಾವುದೇ ಒಂದು ವರ್ಕ್ ತಗೊಳ್ರಿ, ಯಾವುದೇ ಒಂದು ಪ್ರಾಡಕ್ಟ್ ತಗೊಳ್ರಿ, ಯಾವ ಯಾವ್ದೇ ಒಂದು ಇಂಡಸ್ಟ್ರಿ, ಪ್ರತಿಯೊಂದು ಏನಾದ್ರೂ ವರ್ಲ್ಡ್ ಇರ್ತಕ್ಕಂಥ ಪ್ರತಿಯೊಂದು ವರ್ಕ್ ಇದು ಯಾವ್ದಾದ್ರು ನೀವು ತಗೊಳ್ರಿ, ಮೂರ್ ಸ್ಟೆಪ್ ಇರ್ತಾವ ಫ್ರೆಂಡ್ಸ್. ಮೂರ್ ಸ್ಟೆಪ್ ಇರುತ್ತೆ. ಏನಪ್ಪಾ ಅಂತಂದ್ರೆ idea and process and final stage ತಗೊಂಡು MARKETING. ಯಾವುದೇ ತಗೊಳ್ಳಿ, ಈ ಮೂರಂತೂ ಕಂಪಲ್ಸರಿ ಇದ್ದೇ ಇರುತ್ತೆ. ಯಾಕಪ್ಪ ಅಂದ್ರೆ ಒಂದು ಯಾವುದೇ ಒಂದು ವರ್ಕ್ ಮಾಡ್ಕೊಂಡು ಒಂದು ಐಡಿಯಾ ಬೆಳೀತಾರೆ, ಒಂದು ಐಡಿಯಾ ಬೇಕು, ಯಾವ ಏನ್ ಮಾಡ್ಬೇಕು, ಹೆಂಗ್ ಮಾಡ್ಬೇಕು, ಯಾವ ತರ ಮಾಡ್ಬೇಕು ಅಂತೇಳಿ ನಮ್ಗೊಂದು ಇನ್ಫಾರ್ಮೇಶನ್ ಅನ್ನು ಕಲೆಕ್ಟ್ ಮಾಡ್ಕೊಂಡು ನಾವು ವರ್ಕ್ ಮಾಡ್ತಾ ಹೋಗ್ತೀವಿ. ಅಂಡ್ ಸೆಕೆಂಡ್ ಏನಪ್ಪಾ ಅಂತಂದ್ರೆ PROCESS. PROCESS ಅಂದ್ರೆ ರೊಟೀನ್ ವರ್ಕ್, ರೊಟೀನ್ ಮಾಡಿದ್ದೇ ಮಾಡೋದು. ರೊಟೀನ್ ಕೆಲಸ ಅಂದ್ರೆ ಮಾಡಿರ್ತಕ್ಕಂಥ ಕೆಲಸನೇ ಮತ್ತೆ ಮತ್ತೆ ಅದನ್ನೇ ಮಾಡೋದು, ಅದು ಬಿಟ್ಟು ಬೇರೆ ಸ್ಕಿಲ್ಸ್ ಕಲಿಯಲ್ಲ ಅಂಡ್ ಬೇರೆ ಬೇರೆ ಬಗ್ಗೆ ನಮ್ಗೆ ಆಲೋಚನೆ ಬರಲ್ಲ. ಸೊ ಹಂಗಾಗ್ಬಿಟ್ಟು ನಾವು ಆ ಇದೊಂದು PROCESS ಅಂತ ಹೇಳಿ ಹೇಳ್ತೀವಿ. ಅಂಡ್ ಇಲ್ಲಿ business ಮ್ಯಾನ್ ಅಂದ್ರೆ ಥರ್ಡ್ ಸ್ಟೇಜ್ MARKETING ಸ್ಟೇಜ್ ಅಲ್ಲಿ ಯಾವುದೇ ಒಂದು ಪ್ರಾಡಕ್ಟ್ ಅಂತಂದ್ರೆ ನಿಮ್ಗೆ ಯಾವ ಒಂದು ಪ್ರಾಡಕ್ಟ್ ಆಗಿರ್ಲಿ, ಯಾವ್ದೋ ಒಂದು ಇಂಡಸ್ಟ್ರಿ ಆಗಿರ್ಲಿ, ಯಾವುದೇ ಒಂದು ವರ್ಕ್ ಆಗಿರ್ಲಿ, ಫೈನಲ್ ಅಲ್ಲಿ ನೀವು ಏನೇ ಕೆಲಸ ಮಾಡಿದ್ರು ಕೂಡ ಈ ಫೈನಲ್ ಅಲ್ಲಿ ಮಾಡ್ಬೇಕಾದಂತ ಕೆಲಸ ಏನಪ್ಪಾ ಅಂತಂದ್ರೆ MARKETING. ಸೊ MARKETING ಇಲ್ಲ ಅಂದ್ರೆ MARKETING ಇಲ್ಲ ಅಂದ್ರೆ ಏನು ಇಲ್ಲೇ ಇಲ್ಲ. ಸೊ ಹಂಗಾಗ್ಬಿಟ್ಟು ನಾವು ಫಸ್ಟ್ ಇದೆ ಆದ್ರೆ ಜಾಸ್ತಿ ಪ್ರಿಫರೆನ್ಸ್ ಆಗಿ ಯಾರು ಒಬ್ಬ ಬೇಗ ಡೆವಲಪ್ ಆಗ್ತಿದಾರಪ್ಪ ಅಂತಂದ್ರೆ ಅವ್ರಿಗೆ MARKETING ಬಗ್ಗೆ ಐಡಿಯಾ ಇದೆ ಅಂತ ಹೇಳಿ ಅರ್ಥ. ಅವರು MARKETING ನ ಕಲ್ತ್ಕೊಂಡು ಯಾವ ತರ ಮಾರ್ಕೆಟ್ ಮಾಡ್ಬೇಕಂತ ಹೇಳಿ ಕಲ್ತ್ಕೊಂಡಿದ್ದಾರೆ. ಸೊ ಅದ್ರ ಬಗ್ಗೆ ಅವ್ರಿಗೆ ಸ್ಕಿಲ್ಸ್ ನಾಲೆಜ್ ಇದೆ, ಅದನ್ನ ಅದಕ್ಕಾಗಿ ಅವರನ್ನ ಇಂಪ್ಲಿಮೆಂಟ್ ಮಾಡ್ಕೊಂಡು ಅವ್ರು ಬೆಳೀತಾ ಇದ್ದಾರೆ. ಸೊ ಹಂಗಾಗ್ಬಿಟ್ಟು ಅವ್ರು ಬೆಳೀತಾ ಇದ್ದಾರೆ. ಅಂಡ್ ಇಲ್ಲಿ ಐಡಿಯಾ ಬಂದ್ಬಿಟ್ಟು ಎಲ್ಲರಿಗೂ ಫ್ರೆಂಡ್ಸ್, ಎಲ್ಲರಿಗೂ ಐಡಿಯಾ ಬಂದೇ ಬರುತ್ತೆ. ಒಬ್ರು ಇಂಪ್ಲಿಮೆಂಟ್ ಮಾಡ್ಕೊಂತಾರೆ, ಒಬ್ಬೊಬ್ರು ಅಲ್ಲೇ ಸ್ಟೇ ಆಗ್ತಾರೆ, ಯಾರು ರಿಸ್ಕ್ ತಗೊಳಲ್ಲ. ಸೊ ಇಲ್ಲಿ ಎಲ್ಲರೂ ಕಾಮನ್ ಇರುತ್ತೆ. ಬಟ್ ಇಲ್ಲಿ ಪ್ರಾಸೆಸ್ ಅಲ್ಲಿ ಪ್ರಾಸೆಸ್ ಅಲ್ಲಿ ಏನಪ್ಪಾ ಅಂದ್ರೆ ನೋ ರಿಸ್ಕ್, ರೊಟೀನ್ ಕೆಲಸ, Safe zone. ನಾವೇನು ಮಾಡೋ ಅವಶ್ಯಕತೆ ಇಲ್ಲ. ಸುಮ್ಮನೆ ಡೈಲಿ ಇವತ್ತು ಮಾಡಿದ್ರೆ ನಾಳೆ ಮಾಡೋದು, ನಾಳೆ ಮಾಡಿದ್ದು ಮತ್ತೆ ನಾಳೆ ಮಾಡೋದು, ಫಿಫ್ಟೀನ್ ಇಯರ್ಸ್ ಆದ್ಮೇಲೆ ಅದನ್ನೇ ಮಾಡ್ತಾನೆ ಇರ್ತೀವಿ. ಅಂದ್ರೆ ನಮಗೆ no risk monthly. So month end ಆಗಿದ ತಕ್ಷಣ ನಮಗೆ ಸ್ಯಾಲರಿ ಅನ್ನೋದು ಬಂದ್ಬಿಡುತ್ತೆ, ಮುಗೀತು. ಅಂಡ್ ನಾವು ಅದು ಮುಗಿಸ್ಕೊಂಡು ಮತ್ತೆ ನಮ್ಮ ರೊಟೀನ್ ಕೆಲಸ ಮಾಡ್ತಾ ಹೋಗ್ತೀವಿ. ಸೊ ಹಂಗಾಗ್ಬಿಟ್ಟು ನಾವು Middle Class ಅನ್ನೋದು ಮ್ಯಾಕ್ಸಿಮಮ್ Middle Class ಅಂಡ್ ಈಗ ವಿಲೇಜ್ ಅಲ್ಲಿ ಇರ್ತಕ್ಕಂಥ ಮೆಂಬರ್ಸ್ ಏನಕ್ಕಾಗಿ, ವಿಲೇಜ್ ಅಲ್ಲಿ ಇರ್ತಕ್ಕಂಥ ಪೀಪಲ್ಸ್ ಏನಕ್ಕಾಗಿ ಬೆಳೀತಾ ಇಲ್ಲಪ್ಪ ಅಂದ್ರೆ, ನಾವೆಲ್ಲ ಏನ್ ಮಾಡ್ತೀವಿ ಅಂದ್ರೆ ಪ್ರಾಸೆಸ್ ಅಲ್ಲಿ ಇದೀವಿ. ಅಂದ್ರೆ ನಮಗೆ ಪ್ರಾಸೆಸ್ ಬೇಕು. ನೀವು ಎಲ್ಲಿ ಹೋದ್ರೆ ಇವಾಗ ಅದೇ ಕೆಲಸ ರೊಟೀನ್ ಇರ್ಬೇಕು, ಮತ್ತೆ ಆದ್ಮೇಲೆ ಸ್ಯಾಲರಿ ಬರ್ಬೇಕು. ನಮ್ ಥಿಂಕ್ ಮಾಡೋದು ಹೀಗೆ. ಇನ್ನೊಂದ್ ಏನ್ ಗೊತ್ತಾ, ನಾವ್ ಯಾವ ತರ ಥಿಂಕ್ ಮಾಡ್ತೀವಿ ಅಂದ್ರೆ, ನಮ್ಗೆ ಅಮೌಂಟ್ ಬರ್ಬೇಕು, ಎಲ್ಲಿ ಎಲ್ಲಿಂದ ಬರ್ಬೇಕು, ಎಲ್ಲಿ ಬರ್ಬೇಕಂದ್ರೆ ಒಬ್ಬರಿಂದಲೇ ಬರ್ಬೇಕು. ನಾವು ಥಿಂಕ್ ಮಾಡೋದು ಹೇಗೆ, ಒಬ್ಬರಿಂದನೇ ಅಮೌಂಟ್ ಬಂದ್ರೆ ಸಾಕಪ್ಪ ನನಗೆ. ಎಕ್ಸಾಂಪಲ್ ಇವಾಗ ನಾನು ಜಾಬ್ ಮಾಡ್ತೀವಿ, ಮೂವತ್ ಸಾವಿರ ಒಬ್ಬ ನಮಗೆ ಕೊಡ್ತಿದ್ದಾರೆ ಮಂತ್ಲಿ. ಒಂದ್ ಮಂತ್ ಎಂಡ್ ಎಂಡಲ್ಲಿ ಮೂವತ್ ಸಾವಿರ ಒಬ್ಬನೇ ಕೊಡ್ತಿದ್ದಾರೆ ನಮಗೆ. ಅಂದ್ರೆ ನಮ್ ಸ್ಯಾಲರಿಗೆ ಒಬ್ಬರಿಂದಲೇ ತಗೊಂತೀವಿ. ಸೊ ನಮ್ಮ ಜೊತೆಗೆ ನಾವು ಏನಾದ್ರು ಒಂದು ಬೆಳೆದೀವಿ ಅಂದ್ರೆ, ನಾವೀಗ ನಮ್ಮ ಹತ್ರ ಒಂದು ಪ್ರಾಡಕ್ಟ್ ಇದೆ, ಬೇರೆ ಕೊಡ್ಬೇಕಪ್ಪ ಅಂದ್ರೆ ನಾವ್ ಏನ್ ಮಾಡ್ತೀವಪ್ಪ ಅಂದ್ರೆ ಒಬ್ರಿಗೆ ಕೊಟ್ರೆ ಸಾಕು. ಆ ಈಗ farmers ಮಾಡ್ತಿರೋದು ಅದೇ, ಅವ್ರಿಗೆ ಬೆಳೆ ಬೆಳೆದಿರುತ್ತೆ, ಬೆಳೆ ಬೆಳೆದಿರ್ತಕ್ಕಂಥ ಒಬ್ರಿಗೆ ಕೊಟ್ಬಿಡ್ತಾರೆ. ಅಂದ್ರೆ ಒಬ್ಬರಿಂದನೇ ಒಬ್ಬರಿಂದ ಸಾಕಪ್ಪ, ಏ ಒಂದ್ ಲಕ್ಷ ಬರ್ತದೆ. ಎಕ್ಸಾಂಪಲ್ ಇಪ್ಪತ್ತೈದು ಒಂದ್ ಇಪ್ಪತ್ತೈದು ಕ್ವಿಂಟಲ್ ಇದೆ ಅನ್ಕೊಳ್ಳಿ, ಏನಾದ್ರು ರೈಸ್ ಇದೆ ಅನ್ಕೊಳ್ಳಿ, ಇಪ್ಪತ್ತೈದು ಕ್ವಿಂಟಲ್ ಕೊಟ್ರೆ ಇಷ್ಟು ಅಮೌಂಟ್ ಬರುತ್ತೆ, ಒಂದು ಫಾರ್ಟಿ ತೌಸಂಡ್ ಕೊಡ್ತಾರೆ, ಖುಷಿ ಆಗುತ್ತೆ. ಅಂದ್ರೆ ಒಬ್ಬರಿಂದನೇ ಎಕ್ಸ್ಪೆಕ್ಟ್ ಮಾಡ್ತಿದೀವಿ ನಾವು ಅಮೌಂಟ್. ಸೊ ಹಂಗಾಗ್ಬಿಟ್ಟು ನಾವು ಒಬ್ಬರಿಂದ ಈಗ ಫಾರ್ಟಿ ತೌಸಂಡ್ ನಾವು ಅವರು ಆಪೋಸಿಟ್ ಅಲ್ಲಿ ಇರ್ತಕ್ಕಂಥ ಪಾಯಿಂಟ್ ಅಲ್ಲಿ ನೋಡಿದ್ರೆ ಅವ್ರದ್ದು ದೊಡ್ಡ ಅಮೌಂಟ್ ಫಾರ್ಟಿಗೆ. ಸೊ ನಾವು ಫಾರ್ಟಿಗೆ ಕೊಡ್ತಿದ್ದಪ್ಪ ಅಂತ ಫೀಲ್ ಆಗ್ತದೆ. ಇನ್ನೊಬ್ರು ಕೊಡೋದು ಹೆಂಗ್ ಕೊಡ್ತಾರೆ? ಕಷ್ಟ ಆಗುತ್ತೆ. ಯಾವ್ದಾದ್ರು ಅಷ್ಟೇ ಅಲ್ಲ, ಒಬ್ರಿಂದ ನಾವು ಕೇಳ್ಬೇಕಪ್ಪ ಅಂತಂದ್ರೆ ಫಾರ್ಟಿ ನಾವು ಎಕ್ಸ್ಪೆಕ್ಟ್ ಮಾಡೋದಂಗೆ ಒಬ್ಬರಿಂದ ಸಿಕ್ಸ್ಬೇಕಂತ. ನಾವು ಈಗ ಒಂದ್ ಗ್ರೋ ಬೇಕಪ್ಪ ಅಂದ್ರೆ ನಾವು Middle Class ಥಿಂಕ್ ಮಾಡೋದು ಹೇಗಪ್ಪ ಅಂದ್ರೆ, ಒಬ್ರೇ ಒಂದ್ ಗ್ರೋ ಕೊಡ್ಬೇಕಪ್ಪ ಅಷ್ಟೇ, ಒಬ್ರೇನೆ ಒಂದ್ ಗ್ರೋ ಕೊಡ್ಬೇಕು ನನಗೆ. ನಾವ್ ಥಿಂಕ್ ಮಾಡೋದು ಹಿಂಗೆ. ಹಂಗಾಗ್ಬಿಟ್ಟು ನಾವು ನಮ್ ನಮ್ ಡ್ರೀಮ್ಗೆ ನಮ್ ಇಮ್ಯಾಜಿನೇಷನ್ಗೆ ಸೆಟ್ ಆಗಲ್ಲ, ಹಾಗಾಗಿ ನಾವ್ ಇಲ್ಲೇ ಇರ್ತೀವಿ. ಬಟ್ ಅದೇ ಒಬ್ಬ business ಮ್ಯಾನ್ ಇರೋದು ಇಲ್ಲ ಒಂದು ಎಂಟರ್ಪ್ರಿನರ್ ಇರೋದು. business ಮ್ಯಾನ್ ಯಾವ ತರ ಥಿಂಕ್ ಮಾಡ್ತಾರಪ್ಪ ಅಂತಂದ್ರೆ, ನನಗೆ ಒಬ್ಬರಿಂದ ತರ್ಟಿಗೆ ಬೇಡ, ತರ್ಟಿ ಮೆಂಬರ್ಸ್ ಇಂದ ತರ್ಟಿ ಮೆಂಬರ್ಸ್ ಚೂಸ್ ಮಾಡ್ಕೊತೇನೆ. ಒಬ್ಬರಿಂದ ಸಾವಿರ ಸಾವಿರ ಬಂದ್ರೆ ತರ್ಟಿ ಮೆಂಬರ್ಸ್ ತರ್ಟಿಗೆ ಬರುತ್ತೆ. ಅವ್ರ business ಮೈಂಡ್ ಮೈಂಡ್ ಸೆಟ್ ಹಿಂಗಿರುತ್ತೆ. ಒಬ್ಬರಿಂದ ಸ್ವಲ್ಪ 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 ತಗೊಂಡು ಬಲ್ಕ್ ಮಾಡ್ಕೊತಾರೆ. ನಾವು ಒಬ್ಬರಿಂದಲೇ Middle Class ಅವ್ರು ನಾವೇನ್ ಮಾಡ್ತೀವಿ, ಒಬ್ಬರಿಂದಲೇ ಬಲ್ಕ್ ಬೇಕಂತ ಎಕ್ಸ್ಪೆಕ್ಟ್ ಮಾಡ್ತೀವಿ. ಸೊ ಹಾಗಾಗ್ಬಿಟ್ಟು ನಾವ್ ಇಲ್ಲೇ ಇರ್ತೀವಿ. ಅವ್ರು ಏನ್ ಮಾಡ್ತಾರೆ, ಸ್ವಲ್ಪ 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 ತಗೊಂಡು ಬಲ್ಕ್ ಮಾಡ್ಕೊತಾರೆ. ಆ ಸ್ವಲ್ಪ ಕೊಡೋರು ಏನ್ ಮಾಡ್ತಾರೆ, ಇನ್ನೊಬ್ರಿಗೆ ಸಜೆಷನ್ ಮಾಡಕ್ಕೆ ಮಾಡ್ತಾರೆ.
ಈಗ ನನ್ಗೆ ಮಂತ್ಲಿ middle Class ಈ ಮಂತ್ ಒಬ್ಬನೇ ಕೊಡ್ಬೇಕು, ನೆಕ್ಸ್ಟ್ ಮಂತ್ ಕೂಡ ಒಬ್ಬನೇ ಕೊಡ್ಬೇಕು, ಐವತ್ತು ವರ್ಷ ಆದ್ರೂ ಒಬ್ಬನೇ ಕೊಡ್ಬೇಕು, ಓಕೆನಾ? ಬಟ್ ಇವ್ರಿಗೆ business ಮ್ಯಾನ್ ಅವರಿಗೆ business ಮ್ಯಾನ್ ಅವ್ರಿಗೆ ಹೆಂಗಂದ್ರೆ, ಇವತ್ತು ಇವಾಗ ಒಂದ್ ಸಾವಿರ ಕೊಟ್ಟಿದ್ದಾರೆ, ನಾಳೆ ಇನ್ನೊಬ್ಬ ಒಂದ್ ಸಾವಿರ ಕೊಟ್ಟೆ ಕೊಡ್ತಾರೆ, ಇನ್ನೊಬ್ರು ಒಂದ್ ಸಾವಿರ ಕೊಡ್ತಾರೆ, ಇನ್ನೊಬ್ರು ಒಂದ್ ಸಾವಿರ ಕೊಡ್ತಾರೆ, ಬೇರೆಯವ್ರು ಸಾವಿರ ಕೊಡ್ತಾರೆ. ಅವ್ರ ಹತ್ರ ಹೆಂಗೆ ಸಾವಿರ ಸಾವಿರ ಏನಾಗುತ್ತೆ ಅವ್ರಿಗೆ? ಇವತ್ತು ನೀನು ಇಲ್ಲ ಅಂದ್ರೆ ಇನ್ನೊಬ್ರು ಕೊಡ್ತಾರೆ ಬಂದವ್ರಿಗೆ. ಅವ್ರು ಏನಪ್ಪಾ ಅಂದ್ರೆ ಡಿಫ್ರೆಂಟ್ ಪೀಪಲ್ಸ್ ಹತ್ರನು ತಗೋಬೇಕಂತ ಅವರು ಮೆಂಟಲಿ ಫಿಕ್ಸ್ ಮಾಡ್ಕೊಂಡು ಮಾಡ್ತಾರೆ. ಹಿಂಗೆ ಈಗ business ಮ್ಯಾನ್ ಎಂಟರ್ಪ್ರಿನರ್ ಕೂಡ ಅದೇ ತರ ಥಿಂಕ್ ಮಾಡ್ತಾರೆ. ಆ ನನಗೆ ಮಲ್ಟಿಪಲ್ಸ್ ಮೆಂಬರ್ಸ್ ಹತ್ರ ತಗೋಬೇಕು, ಸ್ವಲ್ಪ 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 ತಗೊಂಡು ನಾವು ಕೂಡಿಟ್ಕೊಳ್ಳೋಣ ಅಂತ ಹೇಳಿ ಥಿಂಕ್ ಮಾಡ್ತಾರೆ. ಹಂಗ ಅವ್ರು ಅವ್ರು ಬೆಳಿತಾರೆ, ಹೋಗ್ತಿರ್ತಾರೆ. ಅವ್ರು ಯಾಕಂದ್ರೆ ಅವ್ರು ಅವ್ರು ಮೈಂಡ್ ಸೆಟ್ ಅಲ್ಲಿ ಏನಿರುತ್ತೆ, ಒಬ್ಬರು ತಗೊಂಡ್ರೆ ಅವ್ರು ಇನ್ನೊಬ್ರು ಇನ್ಫಾರ್ಮೇಶನ್ ಕೊಡ್ತಾರೆ, ಅವ್ರು ಇನ್ನೊಬ್ರು ಒಬ್ಬರಿಂದ ಒಬ್ರು ಏನಂತ ಅಂದ್ರೆ ಇವತ್ತು ಮೂವತ್ತು ಜನ ಇದ್ದಾರೋ ಆ ಒನ್ ಇಯರ್ ಏನಾಗುತ್ತೆ, ಆ ಮೂವತ್ತು ಜನ ಹಂಡ್ರೆಡ್ ಆಗುತ್ತೆ. ನೆಕ್ಸ್ಟ್ ಇಯರ್ಗೆ hundred two hundred two hundred ಆಗಿತ್ತು. ಜಸ್ಟ್ ಒಬ್ಬೊಬ್ರು ಟೂ ಹಂಡ್ರೆಡ್ ಸಾವಿರ ಸಾವಿರ ಕೊಟ್ಟಿದ್ದಾರೆ ಅಂದ್ರೆ ಟೂ ಲ್ಯಾಕ್ಸ್ ಆಯ್ತು. ಅದೇ ಒಂದ್ ಲ್ಯಾಕ್ ಮೆಂಬರ್ಸ್ ಸಾವಿರ ಸಾವಿರ ಕೊಟ್ಟಿದ್ದಾರೆ ಅಂದ್ರೆ ಇಷ್ಟ ಕ್ರಿಯೇಟ್ ಮಾಡ್ಕೊಳ್ಳಿ. ಹಿಂಗೆ ಅವ್ರು ಥಿಂಕ್ ಮಾಡೋ ಲೆವೆಲ್ ಹಿಂಗಿರುತ್ತೆ. ಸೊ ನಾವು middle Class ಥಿಂಕ್ ಮಾಡೋ ಲೆವೆಲ್ ಹಿಂಗೆ. ಹಂಗಾಗ್ಬಿಟ್ಟು ನಾವು ಹಿಂದೆ ಇದ್ವಿ, ಅವ್ರು ಹೋಗ್ತಾನೆ ಇರ್ತಾರೆ. ಸೊ ಇಲ್ಲಿ Middle Class ಕೂಡ ಬೆಳಿಬೇಕು ಅಪ್ಪ ಅಂತಂದ್ರೆ ನಾವು ಅವ್ರ ತರ ಥಿಂಕ್ ಮಾಡ್ಬೇಕು, ಕಲಿಬೇಕು. ಹೊರಗಡೆ ಪ್ರಪಂಚ ಯಾವ ತರ ಇದೆ ಅಂತೇಳಿ ಅಪ್ಡೇಟ್ ಆಗುತ್ತೆ. ಇನ್ನು ಅದೇ ತರ ಇತ್ತಂದ್ರೆ ನಾವು ಬೆಳೆಯಕ್ ಸಾಧ್ಯನೇ ಇಲ್ಲ ಅಂತೇಳಿ ನಾನು ಇದನ್ನ ಇಷ್ಟಪಡ್ತೇನೆ. ಅಂಡ್ ಇಲ್ಲಿ ನಿಮ್ಗೆ ಇದ್ರ ಬಗ್ಗೆ ಒಂದು ಎಕ್ಸಾಂಪಲ್ ಹೇಳಕ್ ನಾನು ಇಷ್ಟಪಡ್ತೇನೆ. ಆ, ಹಿಂಗೆ Middle Class ಯಾವ ತರ ಥಿಂಕ್ ಮಾಡ್ತಾರೆ,